ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ಅವರೆಕಾಳು ಗ್ರೇವಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲೇ ಒಂದು ಬಟ್ಲ ಅವರೆಕಾಳು ತೊಗೊಂಡೇನಿ ರೀ. ಒಂದು ಬಟ್ಲ ವಟಾಣಿ, ಹಸಿ ವಟಾಣಿ ಮತ್ತು ಕಾಬೂಲ್ ಕಡ್ಲೆ ನೆನೆಸಿಟ್ಕೊಂಡಿದ್ದೆ. ಒಂದು ಸಣ್ಣದೊಂದು ಆಲೂಗಡ್ಡೆ, ಒಂದು ಸಣ್ಣದೊಂದು ಕ್ಯಾರೆಟ್ ತೊಗೊಂಡೇನಿ ರೀ ನಾನು. ಈಗ ಇವನ್ನೆಲ್ಲನ ಈ ಪಾತ್ರೆ ಒಳಗೆ ಹಾಕ್ಕೊತೀನಿ ನೋಡಿರಿ. ಈಗ ಇವನ್ನ ಒಂದು ಸ್ವಲ್ಪ ಹೊತ್ತು ಒಲೆ ಮ್ಯಾಗ ಕುದ್ಸಾಕಿಡೋಣ ರೀ. ಸ್ವಲ್ಪ ನೀರು ಹಾಕ್ಕೊತೀನಿ, ಇಷ್ಟು ಸಾಕ್ರಿ. ಒಂದು ಎರಡು ನಿಮಿಷ ಇವು ಕುದಿಸ್ಕೊಂಬರೋಣ ನೋಡಿರಿ. ನಾವು ಅವರೆಕಾಳು ಗ್ರೇವಿಗೆ ಮಸಾಲೆ ಮಾಡ್ಕೊಳಕ್ಕೆ ಏನೇನು ತೊಗೊಂಡೆ ಅಂದ್ರೆ, ಒಂದು ಸಣ್ಣದೊಂದು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ, ಒಂದು ದೊಡ್ಡ ಸೈಜಿಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಲವಂಗ, ಎರಡು ಮೆಣಸಿನಕಾಳು, ಒಂದು ಏಲಕ್ಕಿ, ಸ್ವಲ್ಪ ಜೀರಿಗೆನ ತೊಗೊಂಡೇನಿ ರೀ. ನಾನು ಈ ಜಾರಿಗೆ ಹಾಕ್ಕೊತೀನಿ ರೀ ಎಲ್ಲನ. ಸ್ವಲ್ಪ ಒಣ ಕೊಬ್ಬರಿನ ತುರಿದಿಟ್ಕೊಂಡೇನಿ ರೀ. ನೀವು ಬೇಕಂದ್ರೆ ಹಸಿ ಕೊಬ್ಬರಿನ ಹಾಕ್ಕೋಬೋದು. ಹಸಿ ಕೊಬ್ಬರಿ ಹಾಕ್ಕೊಂಡ್ರೆ ನಡಿತೈತಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ಸಣ್ಣಗೆ ರುಬ್ಕೊಂಬರೋಣ. ಈ ಥರ ರುಬ್ಕೊಂಬಂದೇನೆ ನೋಡಿರಿ ನಾನು. ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು ರೀ. ತೀರ ಸಣ್ಣಗೂ ಬೇಡ, ತೀರ ತರಿ ತರಿಯಾಗೂ ಬೇಡ. ಈಗ ಇದು ಕರೆಕ್ಟ್ ಐತ್ರಿ. ನಾನು ಒಗ್ಗರಣೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಒಂದು ಅರ್ಧ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ, ಸ್ವಲ್ಪ ಕರಿಬೇವು ಕೊತ್ತಂಬರಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತೊಗೊಂಡೀನಿ, ಸಾಸಿವೆ ಜೀರಿಗೆ, ಸ್ವಲ್ಪ ಅರಿಶಿನ, ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅವರೆಕಾಳು ಗ್ರೇವಿನ ಮಾಡ್ಕೊಳ್ಳೋಣ ರೀ. ನೋಡಿರಿ, ನಾವು ಕುದಿಸಾಕಿಟ್ಟಿದ್ವಲ್ಲ ಅವರೆಕಾಳು ಕುದಿ ಹತ್ತೇವು. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಇದರೊಳಗೆ ನೀರೆಲ್ಲ ತಕ್ಕೊಂಬಿಡೋಣ ರೀ. ನಾನು ಈ ಪಾತ್ರೆ ಇಟ್ಕೊಂಡೆ ನೋಡಿರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಒಗ್ಗರಣೆಗೆ. ಈಗ ಎಣ್ಣೆ ಕಾದತಿ, ಸಾಸಿವೆ ಜೀರಿಗೆ ಹಾಕ್ಕೊತೀನಿ, ಉಳ್ಳಾಗಡ್ಡೆ ಹಾಕ್ಕೊತೀನಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತೀನಿ. ಸ್ವಲ್ಪ ಹಿಂಗೆ ಕೈ ಹಾಕ್ಕೊತೀನಿ. ಈಗ ಕರಿಬೇವು ಹಾಕ್ಕೊತೀನಿ.
ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಸೇರಿಸ್ಕೊಳ್ಳೋಣ ರೀ. ಸ್ವಲ್ಪ ಚೆಂದಾಗಿ ಕೈ ಆಡಿಸ್ಕೊಳ್ಳೋಣ. ಹಸಿ ವಾಸನೆ ಹೋಗುತ್ತನ ಇದನ್ನು ಚೆಂದಾಗಿ ಕೈ ಆಡಿಸ್ಕೊಳ್ಳೋಣ. ಒಂದು ಎರಡು ನಿಮಿಷ ನಾವು ಇದನ್ನು ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ವಿ ಅಂದ್ರೆ ಹಸಿ ವಾಸನೆ ಎಲ್ಲ ಹೊಕ್ಕತ್ರಿ. ಈ ಅವರೆಕಾಳು ಗ್ರೇವಿ ಐತಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆಕತ್ರಿ, ಭಾಳ ರುಚಿನೂ ಕೊಡ್ತತ್ರಿ ಇದು. ಈ ಥರ ತರಿ ತರಿಯಾಗಿ ರುಬ್ಕೋಬೇಕ್ರಿ, ಅಂದ್ರೆ ಅವರೆಕಾಳು ಕೂಡ ಮಿಕ್ಸ್ ಆಕತ್ರಿ ಅದು. ಒಂದು ಎರಡು ನಿಮಿಷ ಹಿಂಗೆ ಬೇಯಿಸ್ಕೊಳ್ಳೋಣ ನೋಡಿರಿ. ಈಗ ಹಸಿ ವಾಸನೆ ಎಲ್ಲ ಹೋಗೈತಿ. ಈಗ ನಾ ಅದಕ್ಕೆ ಅರ್ಶಿನ ಪುಡಿ, ಗರಂ ಮಸಾಲೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡಿದ್ನೆಲ್ಲ ಹಾಕ್ತೇನೆ ರೀ. ಸ್ವಲ್ಪ ಹಿಂಗೆ ಕೈ ಆಡಿಸ್ಕೊಳ್ಳೋಣ ರೀ. ಈಗ ನಾವು ಇದಕ್ಕೆ ನಾವೇನು ಅವರೆಕಾಳು ಕುದಿಸಿಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಚೆಂದಾಗಿ ಕೈ ಆಡಿಸ್ಕೊಳ್ಳೋಣ. ಘಮ ಘಮ ಅಂತತ್ ನೋಡ್ರಿ ಇದು. ನೀವು ಒಂದ್ಸಲ ಮಾಡ್ಕೊರಿ ಮನ್ಯಾಗ. ಈ ಅವರೆಕಾಳು ಗ್ರೇವಿ ಹೆಂಗೆ ಬರ್ತದೆ ಅನ್ನೋದು ನಿಮಗೂ ಗೊತ್ತಾಕತಿ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ, ಯಾಕಂದ್ರೆ ಇದಕ್ಕೆ ನಾವು ಕಾಬೂಲ್ ಕಡ್ಲೆ ಹಾಕಿರ್ತೀವಿ, ಗ್ರೀನ್ ಪೀಸ್ ನೆನೆಹಾಕಿ ಕುದಿಸಿ ಹಾಕಿರ್ತೀವಿ, ಗಜ್ಜರಿ ಹಾಕಿರ್ತೀವಿ, ಎಲ್ಲ ಹಾಕಿರ್ತೀವಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆಕತ್ರಿ ಇದು. ನೋಡಿರಿ, ಅವರೆಕಾಳು ಗ್ರೇವಿ ಅಂತೂ ರೆಡಿ ಆಯ್ತು. ಇದ್ರ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಬಿಡೋಣ ರೀ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕತ್ರಿ ಇದು. ನೋಡಿರಿ, ನಮ್ಮ ಹಳ್ಳಿ ಶೈಲಿ ರೆಸಿಪಿ ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ಪುಟ್ಟದಾಗಿ ಒಂದು ಲೈಕ್ ಕೊಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಷ್ಟು ಮಸ್ತ್ ಬಂದತ್ತಂದ್ರೆ ಭಾಳ ಘಮ ಘಮ ಅಂತತ್ರಿ. ಒಂದು ಸಲ ನೀವು ಮಾಡ್ಕೊರಿ ಮನೆಯೊಳಗೆ. ತಪ್ಪದಂಗೆ ಕಮೆಂಟ್ ಬಾಕ್ಸ್ ಒಳಗೆ ಮೆನ್ಷನ್ ಮಾಡಿರಿ ನೀವು ಯಾವ ಥರ ಮಾಡಿದ್ರಿ ಅಂಥೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.